Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆವಾಗಲೇ ಹೇಳಿರೋ ಥರ ನಾನು ಈ ಹಬ್ಬನ ಇಲ್ಲಿ ಸೆಲೆಬ್ರೇಟ್ ಮಾಡಲ್ಲ. ನಾನು ಪ್ರತಿ ವರ್ಷ ನಮ್ಮೂರಿಗೆ ಹೋಗೋದ್ರಿಂದ ನಾನು ಈ ಹಬ್ಬನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿರಲಿಲ್ಲ. ಈ ವರ್ಷ ನಾನು ಇಲ್ಲೇ ಇರೋದ್ರಿಂದ ಯಾರ್ಯಾರೆಲ್ಲ ನನ್ನನ್ನು ಇನ್ವೈಟ್ ಮಾಡಿದ್ರು ಅವ್ರ ಮನೆಗೆ, ಎಲ್ಲರ ಮನೆಗೆ ಹೋಗಿದ್ದೆ. ತುಂಬಾ ಖುಷಿ ಆಯಿತು ನನಗೆ ಹೋಗಿದ್ರಿಂದ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಮ್ಮ, ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನೀಕುತ ಗೆಜ್ಜೆ ಕಾಲ್ಗಳ ನಾದವ ಬೀರುತ್ತ ಸದನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕಂಕಣ ಕೈಯ ತಿರುಗುತ್ತ ಬಾರಮ್ಮ, ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟರಮಣನ ಮೋಹದರ ನೀ ಭಾಗ್ಯದ.
ನಮ್ಮೂರ್ ಸೈಡ್ ಎಲ್ಲ ಹಿಂಗೆ ಹಚ್ತಾರೆ. ಇಲ್ಲೇ ಬೆಂಗಳೂರು ಜನನೇ ಇಟ್ಕೊಳೋದು, ಅವರೇ ಇಟ್ಕೋಬೇಕು.
Thank you.
ಯಾವಾಗ ಉಟ್ಕೊಂಡಿದ್ದೆ?
ಉಟ್ಕೊಂಡಿದ್ದು ಕಣೆ, ತುಂಬಾ ಚೆನ್ನಾಗಿತ್ತು ಸೀರೆ. ಅವಳು ಚೆನ್ನಾಗಿದ್ಲು.
ಮಧುರೈ ಸೀರೆ.
ಮಧುರೆ ಸೀರೆ.
ಬ್ಲೌಸ್ ಹೊಲ್ಸ್ಬಿಟ್ಯಾ? ನೀನ್ ಕೊಟ್ಟಿಯ ಪ್ರಸಾದ ಅಂತ ಉಪವಾಸ ಬಂದಿಲ್ಲ. ಇಲ್ಲ, ಒಬ್ರನ್ನ ಸಮಾಧಾನ ಮಾಡಕ್ಕೆ
तुम्हारा वाला तो बहुत टेस्टी लगता है।
ಇಷ್ಟಾರ್ಥಿ ಪ್ರಾಪ್ತಿರಸ್ತು. ಏನೇನ್ ಇಷ್ಟಪಟ್ಟಿದ್ದೀರೋ ಎಲ್ಲ ಸಿಗ್ಲಮ್ಮ.
ಹಂಗೆಲ್ಲ ಮಾಡ್ಬಾರ್ದು.
ಇಷ್ಟಾರ್ಥಿ ಪ್ರಾಪ್ತಿರಸ್ತು.
Thank you so much.
ನೀವು ವಿದ್ಯಾ
ನಮ್ ಗೇಟ್ ಏನು ಮಾಡಿಲ್ಲಲ್ಲೇ.
ಹ್ಮ್ ಆಂಟಿ, ಸಖತ್ತಾಗಿ ಲೈಟಿಂಗ್ಸ್ ಹಾಕಿದ್ದೀರಾ.
Thank you.
ನಾನು ಇವ್ರ ಮನೆ ಲೈಟೇ ಅಬ್ಸರ್ವ್ ಮಾಡಿಲ್ಲ.
ಮಾಡ್ಬೇಕಲ್ಲೇ.
ನಾವ್ ಯಾವ ಹಬ್ಬನೂ ಇಲ್ಲ ಈ ವರ್ಷ.
ಯಾಕೆ?
ಆಂಟಿ, ರಂಗೋಲಿ ನೋಡು.
ಹೇಗೆ ಓಪನ್ ಮಾಡು, ಓಪನ್ ಮಾಡು ಹಂಗೆ.
ಅಜ್ಜಿ ನಿಮ್ಮ ಮಾಡ್ತಾಳಂತೆ.
ಮಾಡಿ.
ಹ್ಞೂ.
ಅಷ್ಟೊತ್ತಿಗೆ ಇದು.
ठीक है, आप कीजिए मैडम।
ಹಾಡು ಎಷ್ಟು ಚಂದ ಹೇಳಿದ್ಲು.
ಭಾಗ್ಯದ ಲಕ್ಷ್ಮಿ ಬೇಗ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆ ಕೈಯಲ್ಲಿ ಹಾಕೋದು.
ಹೆಜ್ಜೆಯ ಮೇಲೊಂದ್ ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲಿನ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅಲ್ಲ. ಬಾ. ನೀನು ಬೇಗ ಹಾಕ್ಬಿಡ್ತೀನಿ ಸುಮ್ಮನೆ. ತಗೊಳ್ಳಿ. ಇದು ಹಿಂಗೆ ಹಿಂಗೆ ಇಟ್ಕೊಳ್ಳಿ.
ಮೂರ್ ಸರಿ ಅಲ್ವಾ ಆಂಟಿ?
ಹಾಂ, ಇರು ಒಂದು ನಿಮಿಷ. ನೀನು ಈ ಕಡೆ ಹಿಂಗೆ ಬಾ.
ನಾನು ಮಾಡ್ಲಾ?
ನೀನು ಮಾಡು ಇವಾಗ. ಇದು ಇವಾಗ ಇಳಿಸ್ಬೇಕು, ಇಳಿಸೋದು.
ಎರಡು ಕೈಯಲ್ಲ?
ಎರಡು ಕೈಯಲ್ಲಿ ಇವಾಗ ಹಾಕಿರೋದು.
ಕೆಂಪು.
ಇದು ತಗೊಳ್ಳಿ, ಅವಳು ಮಾಡ್ತಾಳೆ ಹಂಗೆ ಮಾಡು. ಹಿಂಗೆ ಗಣಪತಿಗೆ ಅಕ್ಷತೆ ಕಾಳು ಹಾಕಿ ಹಾಗೆ. ಆ ಥರ ಸಿಂಧು ಮಾಡಿದ್ಲಲ್ಲ ಹಂಗೆ ಹಾಕಿ. ಗಣಪತಿಗೆ ಹಾಕಿ ತಗೊಳ್ಳಿ.
ಇಸ್ಬೇಕಾ? ಬೇಡ, ಸುಮ್ಮನೆ ಹಾಕೋದಷ್ಟೇ.
ಬಾರೆ, ಈಗ ಕುಂಕುಮ ಕೊಡುವಂತೆ ಬಾರೆ. ಹ್ಞೂ ಹ್ಞೂ ಅಜು, ಹಾಂ, ಹೂವು ಅಕ್ಷತೆ ಕಾಳು ತಗೊಳ್ರಿ, ಹೂವು ತಗೊಳ್ರಿ.
ಅದ್ರಲ್ಲಿ ತಗೊಳ್ಳ, ಕೊಡ್ತೀನಿ ಬಿಡು.
ಹ್ಞೂ ಹ್ಞೂ
ನಾನು.
ನೀನು ಮಾಡಬಾರ್ದು.
ಹಾಕ್ಬೇಕಾ?
ಇದಕ್ಕೆ ಗಂಟೆ ತಗೊಳ್ರಿ, ನಾನು ಗಂಟೆ ಎಲ್ಲ. ದೇಹಿ ದೇಹಿಂ ಪರಂ ದೇಹಿ ಧನ ದೇಹಿ ಯಶೋ ದೇಹಿ ಮಾಂಗಲ್ಯ ದೇಹಿ ಮಹಿಮೆ ಅಲ್ಲಾಡ್ಸಿ. ದೇಹಿ ದೇಹಿಂ ಪರಂ ದೇಹಿ ಯಶೋ ದೇಹಿ ಮಾಂಗಲ್ಯ ದೇಹಿ ಮಹಿಮೆ. ದೇಹಿ ದೇಹಿ ಪರಂ ದೇಹಿ ಯಶೋ ದೇಹಿ ಮಾಂಗಲ್ಯ ದೇಹಿ ಮಹಿಮೆ. ಬನ್ರಿ, ಯಾವ ಕಡೆ ಹೂವು ಬಿತ್ತು ನೋಡ್ಕೊಂಡು ಹೂವು ತಗೊಳ್ರಿ.
ಇದು ಬಿತ್ತು ಈ ಕಡೆ.
ಹ್ಞೂ, ತಗೊಳ್ರಿ. ಇಬ್ಬರು ಒಂದೊಂದು ಥರ ಒಳ್ಳೇದು ಮಾಡಿ.
ಕೈಲೈತಮ್ಮಲ ಕೈಲೈತಮ್ಮ.
ಕೂತ್ಕೊಳ್ರಿ. ಬಾರೆ, ಕುಂಕುಮ ತಗೊ, ಕುಂಕುಮ ಕೊಡು ಬಾರೆ.
ಕೈಲೈತಮ್ಮಲ.
ಸುಮ್ಮನೆ.
ನಾನು ಬೇರೆ ತುಂಬ ಅವಸರ ಮಾಡ್ತಾಯಿದ್ದೆ, ಯಾಕಂದರೆ ನಾನು ಇನ್ನೊಂದು ಫಂಕ್ಷನಿಗೆ ಬೇರೆ ಹೋಗಬೇಕಾಗಿತ್ತು. ನಮ್ಮ ಮನೆಯವ್ರು ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ರು. ಇಲ್ಲಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಯಿತು. ಆಲ್ಮೋಸ್ಟ್ ನಾನು ಇಲ್ಲಿಂದ ಬಿಟ್ಟಿದ್ದೆ ಆಲ್ಮೋಸ್ಟ್ 7:30 8 ಗಂಟೆ ಆ ಥರ. ಆಂಟಿ ಕೂಡ ಹೇಳ್ತಾ ಇತ್ತು, ಇದೊಂದು ದೇವ್ರು ಇಳಿಸ್ಬಿಟ್ಟು ಹೋಗ್ಬಿಡಮ್ಮ ಅಂತ. ಯಾಕಂದರೆ ಅವ್ರು 3 ದಿನದ ಹಿಂದೆಯೇ ಆ ದೇವ್ರನ್ನ ಕೂಡಿಸಿದ್ರು, ಇವತ್ತು ತೆಗಿಬೇಕಾಗಿತ್ತು. ಹಂಗಾಗಿ ನೀವೇ ತೆಗೆದು ಬಿಡ್ರಿ ಅಂತ ಹೇಳ್ತಾಯಿತ್ತು. ಹಂಗಾಗಿ ಅದನ್ನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಡೋ ಅಷ್ಟೊತ್ತಿಗೆ ಚೋಟುನೂ ಬರ್ತೀನಿ ಅಂದ್ಲು, ಅವಳನ್ನೂ ಕರ್ಕೊಂಡು ನಮ್ಮ ಜೊತೆಗೆ ಹೊರಟ್ವಿ.
ओ बाप रे, यही मुझे लगा रही है ये तो।
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ.
ओ वाह।
ಎಲ್ಲಿ ಅಕ್ಷತೆ ಕಾಳು ಅಜ್ಜಿ?
ओके ओके, आए।
ಜನನಿ.
ಇಲ್ಲ, ನಾನು ನಮಸ್ಕಾರ ಮಾಡ್ತೀನಿ.
ಅಲ್ಲಲ್ಲ, ಅಲ್ಲಿ ಮಾಡು, ಇಲ್ಲಿ ಮಾಡಬಾರ್ದು.
ನಿಂಗೆ ಮಾಡ್ತೀನಿ, ಯಾಕೆ?
ಇಲ್ಲಿ ಬೇಡ, ಮಾಡಬಾರ್ದು, ದೇವ್ರ ಮುಂದೆ ಮಾಡಬಾರ್ದು. ಬಾರೆ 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 ಬಾರೆ.
आराम से इसको इधर रख दूँ ना।
ಸರಿ.
ಆಂಟಿ ಬರ್ಲಾ ಆಂಟಿ? ಏ ಚೋಟ.
ನಮ್ಮ ಮನೆಯವ್ರಿಗೆ ಚೋಟು ಅಂದರೆ ತುಂಬಾ ಇಷ್ಟ. ಅವಳು ನಮ್ಮ ಮನೇಲಿ ಒಬ್ಬಳು ಅನ್ನೋ ಥರ ಆಗ್ಬಿಟ್ಟಿದ್ದಾಳೆ.
ಬ ಸಣ್ಣ ಚೋಟ, ಕೈ ಹಿಡ್ಕೊ.
ನಾನು ಕಿಂಚ ಅಂತ ಕರಿತೀನಿ ಅಂದ್ಬಿಟ್ಟು ಅವಳು ನನ್ನ ಹಸ್ಬೆಂಡನ್ನ ಅದೇ ಥರನೇ ಕರೀತಾಳೆ. ತುಂಬ ಕ್ಯೂಟ್ ಕ್ಯೂಟಾಗಿ ಕರೀತಾಳೆ. ಇನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಣ ಅಂತ ಬಂದರು ಇಡೀ ಊರವರೆಲ್ಲ ಇಲ್ಲೇ ಇದ್ದಾರೇನೋ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಜೋರಾಗಿ ಅಂಗಡಿ ಪೂಜೆ ಮಾಡ್ತಾಯಿದ್ರು. ಪ್ರತಿ ಸಲ ನನಗೆ ಇನ್ವೈಟ್ ಮಾಡ್ತಾಯಿದ್ರು, ನಾವು ಬರೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಹೆಂಗಿದ್ರು ಇಲ್ಲೇ ಇದೀವಲ್ಲ ಅಂತ ಬಂದಿದ್ವಿ. ಇವರೇ ಅಂಗಡಿ ಓನರು, ಸ್ವೀಟ್ ಕೊಡ್ತಿದ್ದಾರಲ್ಲ ಅವರು. ಆಲ್ಮೋಸ್ಟ್ ನನಗೆ ಇವರು ಒಂದು 8-9 ವರ್ಷದಿಂದ ಗೊತ್ತು. ನಾನು ಮುಂಚೆ ಇದೇ ಏರಿಯಾದಲ್ಲಿ ಇದ್ದಿದ್ದರಿಂದ ನನಗೆ ಈ ಏರಿಯಾದಲ್ಲಿ ತುಂಬ ಜನ ಗೊತ್ತಿದ್ದಾರೆ. ಹೆಂಗೆ ಅಂದರೆ ನಾನು ಆ ಜಾಗನ ಖಾಲಿ ಮಾಡ್ಕೊಂಡು ಬಂದ್ವಿ, ಇವಾಗ ನಮಗೆ ಗೊತ್ತಿರೋರೆಲ್ಲ ಆ ಕಡೆಗೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ. ಹಂಗಾಗಿ ಎಲ್ಲರೂ ಬಂದು ಮಾತಾಡಿಸ್ತಾಯಿದ್ರು. ತುಂಬ ದಿನಗಳಾಯ್ತು, ಇವಾಗ ಎಲ್ಲರೂ ಅವ್ರವ್ರ ವರ್ಕಲ್ಲಿ ಇರೋದ್ರಿಂದ ಯಾರೂ ಸಿಗೋದಿಲ್ಲ. ಹಂಗಾಗಿ ಸಿಕ್ಕಿದಾಗ ಖುಷಿ.
ಎಲ್ಲ ತಕ್ಕೊಡೋದು, ಎಲ್ಲ ತಕ್ಕೊಡೋದು. ಹೆಂಗ್ ಕೇಳ್ತಾಳೋ ಅವಳು ಅದೆಲ್ಲ ಕೊಡ್ಸೋದು ಅವಳಿಗೆ.
ಈ ಏರಿಯಾಗೆ ನಾನು ಹೋಗಿ ಆಲ್ಮೋಸ್ಟ್ ತುಂಬ ದಿನಗಳಾಯಿತು. ನಾನು ಯಾರನ್ನೂ ಅಷ್ಟಾಗಿ ಮಾತಾಡ್ಸಿರ್ಲಿಲ್ಲ. ತುಂಬ ವರ್ಷಗಳ ಹಿಂದೆ ನೋಡಿರೋ ಮಖಗಳ್ನೆಲ್ಲ ನಾನು ಮತ್ತೆ ರಿಟರ್ನ್ ನೋಡ್ತಾ ಇದ್ದೆ. ಇಲ್ಲಿ ಹೇಗೆ ಅಂತಂದರೆ ನಮ್ಮನ್ನು ಬಂದು ಮಾತಾಡಿಸ್ತಾ ಇದ್ದರು. ಅದ್ರಲ್ಲಿ ನನ್ನ ಹಸ್ಬೆಂಡು ಚೋಟುನ ಎತ್ಕೊಂಡಿರೋದ್ರಿಂದ, ಓ ನಿಮ್ಮ ಮಗುನ ನಿಮ್ಮ ಮಗುನ, ತುಂಬ ಜನ ಇದೇ ಕನ್ಫ್ಯೂಷನಲ್ಲಿದ್ದರು. ಇವ್ರು ನಮ್ಮ ಮನೆಯವರು ಕೂಡ ಅದೇ ಥರ ಹೇಳ್ತಾಯಿದ್ಲು, ಹಾಂ ಹೌದು ನನ್ನ ಮಗಳು ನನ್ನ ಮಗಳು ಅಂತ. ಅವಳು ಹಂಗೆ ಆಡ್ತಾಯಿದ್ಲು. ಎಲ್ಲಿ ನಮ್ಮ ಮನೆಯವ್ರನ್ನ ಬಿಟ್ಟೇ ಇರ್ತಾಯಿರ್ಲಿಲ್ಲ. ನಮ್ಮ ಮನೆಯವರು ಸಾನ್ವಿತನ ಎತ್ಕೊಳೋದೇ ಕಷ್ಟ ಆಗಿದೆ, ಆದರೆ ಇವಳನ್ನ ಎತ್ಕೊಂಡೇ ಇರ್ತಾಯಿದ್ರು ಯಾವಾಗಲೂ. ಅವಳನ್ನ ಕೆಳಗಡೆನೇ ಬಿಟ್ಟಿಲ್ಲ. ಎಷ್ಟೋ ಸಲ ಅವ್ಳಿಗೇನು ಕೇಳಿದ್ರು ಕೊಡಿಸೋದು, ಅವಳೇನು ಕೇಳಿದ್ರು ಮಾಡೋದು, ಅವ್ರ ಹಿಂದೆಯೇ ಇರ್ತಾಯಿದ್ಲು. ಹಂಗಾಗಿ ಎಲ್ಲರೂ ಚೋಟುನ ನಮ್ಮ ಮಗಳೇ ಅಂದ್ಕೊಬಿಟ್ಟಿದ್ಲು. ಅದ್ರಲ್ಲಿ ಏನು ತಪ್ಪಿಲ್ಲ, ಯಾಕಂದರೆ ಅವಳು ಅದೇ ಥರನೇ ಆಡ್ತಾಳೆ, ನಾವು ಅವಳನ್ನ ಹಂಗೆ ಟ್ರೀಟ್ ಮಾಡ್ತೀವಿ. ವ್ಲಾಗ್ ಪೂರ್ತಿ ಚೋಟು ಚೋಟು ಅಂತ ಕರೆದೀನಿ. ಅವಳ ನಿಜವಾದ ಹೆಸರು ಬಂದು ಮಾನಸ್ವಿ ಅಂತ. ನನ್ನ ಮಗನಿಗೂ ಅವಳು ಕಂಡ್ರೆ ತುಂಬಾ ಇಷ್ಟ. ಬೇರೆ ಯಾರನ್ನಾದ್ರೂ ಎತ್ಕೊಂಡ್ರೆ ನನ್ನ ಮಗ ಸಿಟ್ಟು ಮಾಡ್ಕೊತಾನೆ, ಆದರೆ ಅವಳನ್ನ ಎತ್ಕೊಂಡ್ರೆ ಅವ್ನು ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ. ಸ್ವಂತ ತಂಗಿ ಥರನೇ ಟ್ರೀಟ್ ಮಾಡ್ತಾನೆ. ಅವಳಿಗೂ ಅವನಂದರೆ ತುಂಬ ಇಷ್ಟ. ರಿಟರ್ನ್ ಬರೋಷ್ಟೊತ್ತು ತುಂಬ ಲೇಟಾಗಿತ್ತು. ನಾನು ಕರ್ಕೊಂಡೋಗಿ ಮನೆಗೆ ಬಿಟ್ಟು ಮತ್ತೆ ರಿಟರ್ನ್ ಹೊರಟೆ. Thank you for watching this video. Bye.